ನನ್ನ ಇಂಟ್ರಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ನಾನು ಮೊದಲು ಹೇಗಿದ್ನೋ ಹಾಗೆ. ನನ್ನ ಹೆಸರು ಬಂದು ನೀಲಾನ ರೀ. ನೀಲವ್ವ ಅಂತಲೇ ಕರೀತಾರೆ ಈಗ, ಯಾಕಂದ್ರೆ ನೀಲಮ್ಮ ಅಂತಾರೆ ಇಲ್ಲಿ ಸಿಟಿ ಅಲ್ವಾ, ಹಾಗಾಗಿ ನೀಲಮ್ಮ ಅಂತಾರೆ. ಬನ್ನಿರಿ ನೋಡೋಣ ಮುಂದಿನ ವೀಡಿಯೋ. ಈಗ ನಾನಂತೂ ಸಿಂಪಲ್ಲಾಗಿ ಒಂದು 4 ಜನನಷ್ಟೇ ತೊಗೊಂಡಿದ್ದೀನಿ. ಭಾಳ ಅವ್ರನ್ನ ಇವ್ರನ್ನ ತೊಗೊಂಡು ಕತಿ ಅವ್ರ ಅವ್ರ ಹೆಸರುಗಳು ನೆನಪಿಟ್ಕೊಳ್ಳೋಕೆ ಕನ್ಫ್ಯೂಸ್ ಆಕೈತಿ. ಹಂಗಾಗಿ ಎಷ್ಟು ಸಿಂಪಲ್ಲಾಗಿ ಒಂದು 4 ಜನ ಇರ್ಬೇಕು ರೀ. ಹಂಗೆ ತೊಗೊಂಡ್ಬಿಟ್ಟೇನು ಕತಿನ. ನೋಡಿದ ತಕ್ಷಣ ಕತಿ ಇಷ್ಟೇನಪ್ಪ ಅನ್ಬೇಕು, ಹಂಗೆ ಐತಿ. ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ತಾಯಿಲ ತಬ್ಲಿ ನಾನು ಅದನ್ನು ಮುಂದುವರ್ಸತ್ತೀನಿ ಎರಡನೇ ಭಾಗ. ರಾಮ್ ರಾಮ್.
ಅಮ್ಮ ಕರ್ದ್ಯಾ?
ಹ್ಞೂ ರಾಮ, ಬಾರಪ್ಪ ಇಲ್ಲಿ, ನಿನ್ನ ಜೊತೆ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತಪ್ಪ.
ಏನಮ್ಮ ಅದು? ಏನು ಮಾತಾಡಬೇಕಾಗಿತ್ತು? ನಾನು ಆಫೀಸ್ಗೆ ಹೋಗತ್ತಿದ್ದೆ. ಮನೇಲಿ ಯಾಕೋ ಸೊಗಸೇ ಇಲ್ದಂಗೆ ಆಗೈತಿ. ನನ್ನನ್ನು ಮರೆತ್ರನ? ಬಿಳಿ ಕೂದಲಾಗಿದ್ದಕ್ಕೆ ನಾ ಯಾರಂತ ಮರೆತ್ರ? ನಾನು ರಾಮ್ರಿ, ನನ್ನ ತಾಯಿ ನೀಲ, ನೀಲಮ್ಮ ಅಂತ ಕರಿತೀವಿ. ಇನ್ನು ಮುಂದಿನ ಕ್ಯಾರೆಕ್ಟರ್ಗಳನ್ನ ಬರ್ತಾ ಬರ್ತಾ ಪರಿಚಯ ಮಾಡ್ಕೊರಿ.
ಅಲ್ಲ, ಇನ್ನು ನಮ್ಮ ಗಂಗಾ ಬರೋ ಹೊತ್ತಾಯಿತು. ಅವಳು ಎಷ್ಟು ದಿನ ಅಂತ ಹಾಸ್ಟೆಲ್ದಾಗ ಇಡೋದಪ್ಪ? ಮದುವೆ ವಯಸ್ಸಿಗೆ ಬಂದಾಳ, ಆಕಿಗೂ ಮದುವೆ ಮಾಡಿಕೊಡ್ಬೇಕಲ್ಲ. ನೀನು ಗಂಗಾನ ಮನೆಗೆ ಕರ್ಸೋದಿಲ್ಲನ? ಎಷ್ಟು ದಿನ ಅಂತ ಹಾಸ್ಟೆಲ್ದಾಗ ಇಡ್ತಿ?
ಅಮ್ಮ, ಗಂಗನ ಹೆಸರು ಎತ್ಬೇಡ ಅಂತ ಹೇಳಿಲ್ವಾ? ಅವಳ ಹೆಸರು ಕೇಳಿದ್ರೇನೆ ನನಗೆ ಮೈ ಉರಿತೆ. ಏನೋ ಅಜ್ಜಿ ಹೆಸರು ಅಂತ ಸುಮ್ಮನಿದ್ದೀನಿ, ಇಲ್ಲ ಅಂದಿದ್ರೆ ಅವಳನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ ನಾನು. ನನಗೆ ಅವಳು ಈ ಮನೆಗೆ ಬರೋದು ಇಷ್ಟಾನೂ ಇಲ್ಲ. ಅಲ್ಲಿ ಅತ್ತ ಹಾಳಾಗಿ ಹೋಗುವಂಗೆ ಮಾಡ್ಬಿಡಮ್ಮ. ಇಲ್ಲಿಂದ ಈ ಮನೆಗೆ ಬರೋದೇ ಬೇಡ ಅವಳು.
ಹಂಗ್ಯಾಕೆ ಮಾತಾಡತ್ತೀಯಪ್ಪ ಮಗನೇ? ಅಲ್ಲ, ಅವಳು ನಿನ್ನ ಮಗಳು, ಅವಳನ್ನ ದೂರ ತಳ್ಳಾಕತ್ತೀನೋ? ಹಂಗೆ ಮಾತಾಡಬೇಡಪ್ಪ, ಒಳ್ಳೇದಾಗಲ್ಲ. ಅವಳ ತಾಯಿ ನಿನ್ನ ಹೆಂಡ್ತಿ ನಂದಿನಿ ಮ್ಯಾಲಿಂದ ನೋಡ್ತಿರ್ತಾಳ. ನೀನು ಅವಳಿಗೆ ಈ ರೀತಿ ಕಷ್ಟ ಕೊಡೋದನ್ನ ನೋಡಿ ಅವಳ ಆತ್ಮಕ್ಕೆ ಶಾಂತಿ ಸಿಗಲ್ಲಪ್ಪ.
ಆತ್ಮಕ್ಕೆ ಶಾಂತಿ ಸಿಗೋದಲ್ಲಮ್ಮ, ಆತ್ಮಕ್ಕೆ ಶಾಂತಿ ಸಿಗೋದಲ್ಲ. ನನ್ನ ಗಂಗನ ಆತ್ಮನ ಕಿತ್ಕೊಂಡು ದರಿದ್ರ ಅವಳು. ಅನಿಷ್ಟ ಅನಿಷ್ಟ ಪಿಸಾಚಿ ಅವಳು.
ರಾಮ್.
ಹೌದು ಅಮ್ಮ, ನೀನೇನು ಬೇಕಾದ್ ಹೇಳಿದ್ರು ನಾನು ಮಾತ್ರ ಅವಳನ್ನ ಮಗಳಂತ ಒಪ್ಕೊಳ್ಳಲ್ಲ. ನನಗದ್ರಲ್ಲಿ ಇಂಟ್ರೆಸ್ಟು ಇಲ್ಲ.
ಅಯ್ಯೋ ಶಿವನೇ, ಅಲ್ಲ ತನ್ನ ಮಗಳನ್ನ ಒಟ್ಟ ಒಪ್ಕೊಳತ್ತಿಲ್ಲಲ್ಲ, ಏನು ಮಾಡಲಿ? ಗಂಗಾ ಎಷ್ಟು ದಿನ ಅಂತ ಹಾಸ್ಟೆಲ್ದಾಗಿರ್ತಾಳೆ ಹೇಳು? ಐದನೇತಕ್ಕೆ ಇವ್ನು ನೋಡ್ಕೋದಕ್ಕೆ ಹಾಸ್ಟೆಲ್ದಾಗಿಟ್ವಿ. ಈಗ ನೋಡಿದ್ರೆ ಅವನ್ನ ನಾ ಯಾಕೆ ನೋಡಲಿ ಅಂತಾಳೆ. ನಾ ಏನು ಮಾಡಲಿ? ಅವಳನ್ನ ಇಕ್ಕ ಮನೆ ಕರ್ಕೊಂಬರ್ಬೇಕು, ನಾನು ಏನು ಮಾಡಲಿ?
ಅಮ್ಮ, ಯಾಕಮ್ಮ ಅಳಕತಿ?
ಏನು ಹೇಳಿ ಪೂಜಕ್ಕ? ಪೂಜವ್ವ, ಅಲ್ಲ ಏನು ಹೇಳ್ಬೇಕು ತಿಳಿವತ್ತು. ನನ್ನ ಮೊಮ್ಮಗಳ ಊರಿಗೆ ಬರಕತ್ತಾಳ. ಸೂಟಿ ಮುಗೀತಂತ ಪಾಪದ ಊರಿಗೆ ಬರ್ತಾನಂತೇಳಿ ಫೋನ್ ಹಚ್ಚೈತಿ. ಇವ್ ನೋಡ್ರ ಆಕಿನ ಒಂದು ಈಟು ನಿಟ್ಟು ನೀರು ಸೇರೋದಿಲ್ಲ. ಆಕಿನ ಹೆಂಗೆ ಕರ್ಕೊಂಬರೋದು, ಏನು ಮಾಡೋದು ಗೊತ್ತಾಗ್ವತ್ತಲ್ಲ. ನಾನು ಏನು ಮಾಡಲಿ? ನೀನಾದ್ರೆ ಹೇಳ ನಿಮ್ಮ ತಮ್ಮನಿಗೊಂದು ಈಟ್ರ, ಅವಂಗೊಂದು ಈಟ್ರ ತಿಳಿ ಹೇಳು. ಅವ ಏನಂತ ನೋಡು, ನೋಡಿ ಕೆಸ ಆಕಿನ ಹೆಂಗಾರ ಮಾಡಿ ಕರ್ಕೊಂಬರಕ್ಕೆ ಇದನ್ನು ಮಾಡು. ಹ್ಞೂ.
ಆಯ್ತಮ್ಮ, ನಾನು ಮಾತಾಡ್ತೇನೆ, ನೀನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಏನು ನಾನು ಮಾತಾಡಿ ಅವ್ರು ತಿಳಿ ಹೇಳ್ತೇನೆ, ಇವ್ರ ಕಡೆಯಿಂದ ಹೇಳಕ್ಕಸ್ತೇನೆ. ಇವರು ಏನಂತಾರೆ ನೋಡೋಣ. ನನಗಂತೂ ದೇವರು ಮಕ್ಕಳ ಭಾಗ್ಯ ಕೊಡಲಿಲ್ಲ. ಹಾಂ, ಡಾಕ್ಟ್ರ್ ಆಗಿದ್ದೀನಿ ಅನ್ನೋದಷ್ಟೇ ಕರೆ, ನನಗೆ ದೇವರು ಮಕ್ಕಳ ಭಾಗ್ಯನೇ ಕೊಡಲಿಲ್ಲ. ಈಕಿನ ನನ್ನ ಮಗಳು ಅಂತ ನಾನು ಜೋಪಾನ ಮಾಡಿದ್ದೀನಿ.
ನಾವು ಇಲ್ಲೇ ಇರೋದು, ಇನ್ನೇನು ಮಾಡೋಕ್ಕಾಗತ್ತ? ನಮ್ಮ ಜೀವನಾನ ಇಲ್ಲೇ ಕಟ್ಕೊಂಡು ಹೊಂಟಿದ್ದೀವಿ. ಅಪ್ಪನೂ ನಮ್ಮನ್ನು ಬಿಟ್ಟು ಹೋದ, ಎಲ್ಲರೂ ನಮ್ಮನ್ನು ಬಿಟ್ಟು ಹೋದ್ರು. ಭಾಗ್ಯ ಅತ್ತೆ ಬಿಟ್ಟು ಹೋದ್ಲು, ಮಂಜು ಮಾವ ಬಿಟ್ಟು ಹೋದ. ಇನ್ನು ಯಾರದಾರ ನಮ್ಮ ಜೀವನದಲ್ಲಿ? ಎಲ್ಲರೂ ಸತ್ತೋದ್ರು. ನಾವಷ್ಟೇ ಅಲ್ಲ, ನಮ್ಮ ಗಂಗಾ, ನಾನು, ನೀನು, ನನ್ನ ಗಂಡ, ನಮ್ಮ ಅತ್ತೆನೂ ತೀರೋದ್ರು, ರಾಮ್, ಇಷ್ಟೆ. ಎಲ್ಲರೂ ಇರುವಾಗ ಸಣ್ಣ ವಯಸ್ಸಲ್ಲೇ ನಮ್ಮ ನಂದಿನಿ ನಮ್ಮನ್ನು ಕೈ ಬಿಟ್ಟು ಹೋಗ್ಬಿಟ್ರು. ನಾವೇನು ಮಾಡೋಕ್ಕಾಗತ್ತೆ ಅಮ್ಮ, ಏನು ಮಾಡೋಕ್ಕಾಗತ್ತೆ?
ಹೌದಲ್ಲ ಮಗಳ, ನನಗೂ ಅದೇ ಯೋಚನೆ. ಎಲ್ಲರೂ ವಯಸ್ಸಾಗಿತ್ತು, ಸತ್ರು. ಆದ್ರೆ ನಂದಿನಿ ಸಾಯಬಾರ್ದಾಗಿತ್ತು. ನಂದಿನಿ ಬದುಕುಳಿಬೇಕಾಗಿತ್ತು. ಅವಳು ಬದುಕು ಉಳಿದು ಅವಳ ಮಗಳ ಜೀವನನ ಮೆಟ್ಟಿಗೆ ಹಚ್ಚಬೇಕಾಗಿತ್ತು. ರಾಮ ಅವಳ ಮೇಲೆ ಪ್ರಾಣನ ಇಟ್ಕೊಂಡಿದ್ದ. ಅವಳನ್ನ ಬಿಟ್ಟು ಬೇರೆ ಮದುವೆನೂ ಆಗಲಿಲ್ಲ, ಏನಿಲ್ಲ. ಅವಳ ನೆನಪಿನ್ಯಾಗ ಕಾಲ ಕಳೆದು ಬಿಟ್ಟ. ಇನ್ನು ಮುಂದೆ ಮಗಳು ಬರ್ತಾಳೆ, ಇನ್ನು ಹೆಂಗೋ ಏನೋ.
ಏನಾಗುತ್ತೋ ಮುಂದೆ ದೇವ್ರು ಹಚ್ಚಿದಂಗೆ ಆಗತ್ತೆ. ನಾನು ಮಾತಾಡೋಕ್ಕಸ್ತೀನಿ, ಇವ್ರ ಮುಂದೆ ಹೇಳಕ್ಕಸ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ಎಲ್ಲ ನಿನ್ನ ಮೇಲೆ ಬಿಟ್ಟೇನಿ ಪೂಜಕ್ಕ.
ಆಯ್ತವ, ಆಯಿತು.
ನನ್ನ ಮನಸ್ಸಿಗೆ ಬಹಳ ಬೇಸರ ಆಗತ್ತ ನಂದಿನಿ. ನೀನು ಬಿಟ್ಟು ಒಂದು ಕ್ಷಣನೂ ನನಗಿರಕ್ಕಾಗ್ತಾ ಇಲ್ಲ ನಂದಿನಿ. ನನ್ನ ಯಾಕೆ ದೇವರು ನಿನ್ನ ಜೊತೆ ಕರ್ಕೊಲಿಲ್ಲ? ನನಗೆ ಯಾಕೆ ಒಬ್ಬನೇ ಒಬ್ಬಂಟಿ ಮಾಡಿ ಹೋಗ್ಬಿಟ್ಟೆ? ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದೆ. ನೀನು ನನ್ನ ಜೊತೆ ಸ್ವಲ್ಪ ವರ್ಷನೂ ಇರಲಿಲ್ಲ. ಯಾಕೆ ನಾನು ಬಿಟ್ಟು ಹೋದೆ? ನಾನು ಏನು ಪಾಪ ಮಾಡಿದ್ದೆ? ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದು ಮಾಡಿ, ಎಲ್ಲ ನನ್ನ ಜೀವನ ಸೆಟಲ್ ಮಾಡಿ ನೀನು ಹೋಗ್ಬಿಟ್ಟೆಲ್ಲ ನಂದಿನಿ.
ರಾಮ್.
ಅಕ್ಕ, ನೋಡಿದೆ ಅಕ್ಕ, ನಂದಿನಿ ನನಗೆಷ್ಟು ಮೋಸ ಮಾಡಿ ನಾನು ಬಿಟ್ಟು ಹೋಗ್ಬಿಟ್ಲು.
ರಾಮ್, ಯಾರ್ಯಾರ ಹಣೆ ಬರದಲ್ಲಿ ಆ ದೇವರು ಎಷ್ಟಂತ ಬರ್ದಿರ್ತಾನೋ ಅಷ್ಟೇ ನಡೆಯೋದಪ್ಪ, ಅಷ್ಟೇ ಅವ್ರು ಬದುಕೋದು. ನಾವು ಜೀವನದಲ್ಲಿ ಏನು ಅನ್ಕೊಂಡ್ರೂ ಆಗೋದಿಲ್ಲ. ನೋಡು, ನಮ್ಮ ಜೀವನದಲ್ಲಿ ಎಷ್ಟು ದೊಡ್ಡ ದುರಂತ ನಡೀತು. ಭಾಗ್ಯ ಅತ್ತೆ, ಮಂಜು ಮಾವ ಮತ್ತೆ ಎಲ್ಲರೂ ತೀರೋದ್ರು, ಉಳ್ದಿರೋದು ನಾವಷ್ಟೇ. ನಮಗೂ ವಯಸ್ಸಾಗೈತಿ, ನಮ್ಮ ಒಂದು ವಂಶದ ಕುಡಿನ ನಾವು ಮುಂದಕ್ಕೆ ಒಯ್ಯಬೇಕಲ್ಲಪ್ಪ, ನಮ್ಮ ಮಂತನ ನಾವು ಮುಂದಕ್ಕೆ ಬೆಳೆಸ್ಬೇಕಲ್ಲ. ಇಲ್ಲಿಗೆ ಸ್ಟಾಪ್ ಮಾಡೋಕ್ಕಾಗತ್ತೇನು? ಆ ದೇವರು ನನಗೆ ಮಕ್ಕಳ ಭಾಗ್ಯನೇ ಕೊಡಲಿಲ್ಲ. ಮಕ್ಕಳಾಗ್ಯಾವಂತಂದ್ರೆ ನನಗೆ ಒಂದು ಮಗುನೂ ಕೊಡಲಿಲ್ಲ ಆ ದೇವರು. ಏನೋ ನಂದಿನಿ, ನಿನ್ನ ಪುಣ್ಯದಿಂದ ನಮಗೆ ಗಂಗಾ ಹುಟ್ಟಿದಾಳ. ಅದು ನೀನು ಅವಳು ಹುಟ್ಟಿದ ತಕ್ಷಣವೇ ನಂದಿನಿ ಸತ್ಲು ಅಂತ ಅವಳ ಮೇಲೆ ದ್ವೇಷ ಸಾಧಿಸ್ತಿರ್ಬೋದು, ಅವಳು ಈ ಮನೆಗೆ ಅನಿಷ್ಟ ಅಂತ ನೀನು ಅಂತಿರ್ಬೋದು.
ಅಕ್ಕ, ನನಗ ಮನೇಲಿ ಆ ಗಂಗಾನ ಹೆಸರು ಎತ್ತು ಕುಡ್ದು ಮೈಯೆಲ್ಲ ಉರಿಯುತ್ತೆ.
ಉರಿತೈತಿ, ಉರಿತೈತಪ್ಪ, ಎಲ್ಲ ಮೈಯೆಲ್ಲನೂ ಉರಿತೈತಿ, ಮನಸ್ಸೆಲ್ಲನೂ ಉರಿತೈತಿ. ಆದ್ರೆ ಆಕಿ ನಿಂದು ಮತ್ತು ನಂದಿನಿದು ರಕ್ತ ಹಚ್ಕೊಂಡು ಹುಟ್ಟಿದ ಮಗಳ ಅಲ್ಲ, ಹಾಂ, ನಿಮಗೆ ಸಂಬಂಧ ಇಲ್ಲ ಆಕಿ. ಉರಿತೈತಿ ಉರಿತೈತಿ ಅಂತ ಆಕಿನ ಎಷ್ಟು ದಿನ ಅಂತ ದೂರ ಇಡ್ತಿ, ಎಷ್ಟು ದಿನ ಅಂತ ದೂರ ಇಡ್ತಿ ನೋಡು. ನಿನಗೆ ಆಕಿನ ಸಾಕಾಗಲಿಲ್ಲ ಅಂದ್ರೆ ಬಿಡು, ನಾನು ನನ್ನ ಗಂಡ ಆಕಿನ ದತ್ತಕ್ಕೆ ತಗೋತೀವಿ. ನಮ್ಮ ಮನೇಲೆ ಇದೇ ಮನೇಲೇ ಆಕೆ ಇರಲಿ, ನನ್ನ ಮಗಳಾಗಿರಲಿ. ನಿನಗಾಕಿನ ಸಾಕು ಯೋಗ್ಯತೆ ಇಲ್ಲ. ಮ್ಯಾಲ ನಂದಿನಿ ಕುತ್ಕೊಂಡು ನೋಡಿ ಅಳ್ತಿರ್ತಾಳೆ. ಆಕಿ ಮಗಳನ್ನ ನೀನು ನರಳಿ ನರಳಿ ದೂರನೇ ಇಟ್ಬಿಟ್ಟೆ. ಹಾಂ, ಅದನ್ನು ನರಳಿಸಿ ನರಳಿಸಿ ಅದರ ಹೃದಯನ ಅದರ ಮನಸ್ಸನ್ನ ಕಲ್ಲು ಮಾಡಿಬಿಟ್ಟಿದ್ಯಾ ನೀನು. ಹಾಂ, ನೀನು ಒಬ್ಬ ಮನುಷ್ಯನ, ನಂದಿನಿನ ಇದ್ದಾಗ ಎಷ್ಟು ಪ್ರೀತಿಸ್ತಿದ್ದೆ, ಆಕೆ ಹೊಟ್ಟಿಲ ಮಗು ಇದ್ದಾಗ ಎಷ್ಟು ಅವಳನ್ನ ಈ ಮಗು ಯಾವಾಗ ಬರುತ್ತೋ ಯಾವಾಗ ಎತ್ಕೊಂಡೇನೋ ಅಂತಿದ್ದೆ. ಆದ್ರೆ ಆ ಮಗು ಹುಟ್ಟಿದ ತಕ್ಷಣ, ನಂದಿನಿ ಸತ್ತೋದ ತಕ್ಷಣ ನಿನಗೆ ಆ ಮಗುನೇ ಬೇಡತ್ತಲ್ಲ ಬೇಡತ್ತಲ್ಲ. ಅವಳು ಎಷ್ಟೋ ಆದ್ರೂ ನೀನು ವಂಶದ ಕುಡಿ ಅನ್ನೋದನ್ನ ಮರಿಬೇಡ.
ಛೀ, ಅವಳು ನನ್ನ ವಂಶದ ಕುರಿ ಅನ್ನಕ್ಕೆ ನನಗೆ ನಾಚಿಕೆ ಆಗುತ್ತೆ. ನನ್ನ ಹೆಂಡತಿನ ಕಿತ್ಕೊಂಡು ನಾಯಿ ಅವಳು.
ರಾಮ್!
ಹೌದು ಅಕ್ಕ, ಅವಳು ದರಿದ್ರ, ಈ ಮನೆಗೆ ಅಂಟಿರೋ ಶನಿ.
ಹೆತ್ತ ಮಗಳನ್ನ ದರಿದ್ರ ಅನ್ನೋ ತಂದೆ ಅಂದರೆ ನೀನೊಬ್ಬ ನೋಡು. ನೋಡು ರಾಮ್, ನಿನಗೆ ಅವಳು ನೋಡ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ನಾನು ಗಂಗನ್ನ ದತ್ತಕ್ಕೆ ತಗೋತೀನಿ. ನನ್ನ ಮಗಳಾಗಿ ಅವಳು ನಮ್ಮ ಮನೇಲೇ ಇರ್ತಾಳೆ. ಆದರೆ ಅದು ನಮ್ಮ ಮನೆ ಅಂದರೆ ಇದೇ ಮನೆ ಅಲ್ಲ, ಅದಕ್ಕೆ ಇದೇ ಮನೇಲೇ ಇರ್ತಾಳೆ.
ಆದ್ರೆ ಆ ದರಿದ್ರ ಶನಿ ನನ್ನ ಕಣ್ಣಿಗೆ ಕಾಣಿಸ್ಬಾರ್ದು, ನನ್ನ ಕಣ್ಣು ಮುಂದೆ ಅವಳು ಬರಬಾರ್ದು, ನನಗಪ್ಪ ಅನ್ನಬಾರ್ದು ಅಷ್ಟೇ.
ಛೀ, ಇಷ್ಟು ಕಟುಕ ಆಗ್ತಿ ಅಂತ ನಾನು ಅನ್ಕೊಂಡಿರ್ಕಿಲ್ಲ ರಾಮ್. ಅಲ್ಲ, ನಿನ್ನ ಮಗಳು ಅವಳು ನಂದಿನಿ, ನೀನು ರಕ್ತ ಹಂಚ್ಕೊಂಡು ಹುಟ್ಟಿರೋ ಕುಡಿ ಅವಳು. ಅವಳನ್ನ ನೀ ದೂರ ಮಾಡೋದು ಸರಿಯಲ್ಲ. ಮ್ಯಾಲ ನಂದಿನಿ ನೋಡ್ತಿರ್ತಾಳ ಕಣೋ. ನಂದಿನಿ ನಿನ್ನನ್ನು ಕ್ಷಮಿಸೋದಿಲ್ಲ, ಕ್ಷಮಿಸೋದಿಲ್ಲ.
ಅಕ್ಕ, ನನ್ನ ನಂದಿನಿಗೆ ನಾನು ಏನಂತ ಗೊತ್ತೈತಿ. ಆಕೆ ಎಲ್ಲಿ ನಿಂತ್ಕೊಂಡು ನೋಡಿದ್ರು ಎಲ್ಲಿದ್ರು ನನ್ನ ಬಗ್ಗೆ ಅವಳಿಗೆ ಗೊತ್ತು. ಅವಳ ನನ್ನ ಜೀವನದಲ್ಲಿ ಅವಳೇ ನನ್ನ ಉಸಿರು, ನನ್ನ ಜೀವನ ಆಗಿದ್ಲು. ಅವಳನ್ನೇ ಕಿತ್ಕೊಂಡು ಇವಳು ಹುಟ್ಟು ಬಂದಿರಬೇಕಾದ್ರೆ ನಾನು ಹೇಗೆ ಅವಳನ್ನ ಇಷ್ಟಪಡಲಿ? ಸಾಧ್ಯನೇ ಇಲ್ಲ ಅಕ್ಕ, ಸಾಧ್ಯನೇ ಇಲ್ಲ. ನೀನೇನಾದರೂ ಮಾಡ್ಕೊಂಡು ಹಾಳಾಗೋಗು, ಮಗಳಂತಾರು ಒಪ್ಕೋ, ಅವಳನ್ನ ಇಷ್ಟಪಟ್ಟಾದ್ರೂ ಮನೇಲಿ ಇಟ್ಕೋ. ಆದ್ರೆ ನನ್ನ ಕಣ್ಣಿಗೆ ಮಾತ್ರ ಅವಳು ಬೀಳಬಾರ್ದು, ನನ್ನನ್ನು ಅಪ್ಪ ಅಂತ ಮಾತ್ರ ಕರಿಬಾರ್ದು. ಅದು ನಿನಗೆ ಬಿಟ್ಟಿದ್ದು.
ಆಯ್ತು, ನನ್ನ ಮಗಳಾಗಿ ನಾನು ದತ್ತಕ್ಕೆ ತಗೊಂಡು ನಾನು ಇದೇ ಮನೇಲೇ ಇಟ್ಕೋತೀನಿ ಅವಳ. ಅದು ಹೇಗೆ ಅವಳನ್ನ ನೀನು ಅವಾಯ್ಡ್ ಮಾಡ್ತೀಯ ನೋಡ್ತೀನಿ. ನೀನು ಏನಾದರೂ ಅನ್ಕೋ, ಆದರೆ ಅವಳು ನನ್ನ ಮಗಳಾಗಿ ಈ ಮನೇಲಿ ಇರ್ತಾಳೆ. ಅವಳಿಗೆ ಬರಬೇಡ ಅಂತ ಹೇಳೋ ಹಕ್ಕು ನಿನಗಿಲ್ಲ. ಯಾಕಂದರೆ ಈ ಮನೆ, ಈ ಆಸ್ತಿ ಅಂತಸ್ತು ಎಲ್ಲ ಅವಳಿಗೆ ಸೇರಬೇಕಾಗಿದ್ದು.
ಎಲ್ಲ ಬರೆದು ಕೊಡು, ನಾನು ಈಗಲೇ ಸಾಯಕ್ಕೆ ರೆಡಿ, ನಾನು ನಂದಿನಿ ಇರುವಂತಲ್ಲಿ ಹೋಗೋಕ್ಕೂ ರೆಡಿ. ನನಗೆ ಈ ಹಿಂಸೆ, ಈ ಗಂಗನ್ ನೋಡ್ತಾವ ನನ್ನ ಮೈ ಉರಿತತೆ.
ಛೇ, ನೀನು ಈ ಥರ ಆಗ್ತೀಯ ಅಂತ ಬದಲಾಗ್ತೀಯ ಅಂತ ನಾನು ಅನ್ಕೊಂಡಿರ್ಕಿಲ್ಲ ರಾಮ್. ನೀನು ಎಷ್ಟು ಒಳ್ಳೆಯವನಿದ್ದೆ. ನಂದಿನಿ ಸತ್ಲು ಸತ್ಲು ಅಂತ ಗಂಗನ್ನ ದ್ವೇಷಿಸೋದ? ಅವಳ ಹಣೆ ಬರದಲ್ಲಿ ಅಷ್ಟಿತ್ತು ಅಷ್ಟಾಯಿತು. ಈ ಥರ ಮಾತಾಡೋದು ಸರಿಯಲ್ಲ. ನನ್ನ ಮಗಳು ಬರ್ತಾ ಇದ್ದಾಳೆ, ನಾನು ನಾಳೆನೇ ಕರ್ಕೊಂಬರ್ತೀನಿ ಅವಳ.
ಏನಾದರೂ ಮಾಡ್ಕೊಂಡು ಹಾಳು ಬಾವಿ ಬೀಳಿ, ನಾನೇ ಎಲ್ಲಾದರೂ ಹೋಗ್ತೀನಿ.
ಹೋಗು ರಾಮ್, ಹೋಗು. ಮಗಳು ಬಂದಿಲ್ಲ ಉಳಿದ ಮೇಲೆ ಮಗಳ ಮಮಕಾರ ಕರುಳು ಬಳಿ ಸಂಬಂಧ ತಾನೇ ನಿಮ್ಮನ್ನಿಬ್ಬರನ್ನು ಒಂದು ಮಾಡುತ್ತೆ. ನಿಮ್ಮನ್ನಿಬ್ಬರನ್ನು ಒಂದು ಮಾಡೋಂಗ ನಾನು ಮಾಡ್ತೀನಿ. ನಂದಿನಿ ಎಲ್ಲಿ ಹೋದ್ಲು ರಾಮ್ ಒಬ್ಬನೇ ಅದಾನಂತ ಅನ್ಕೊಂಡ್ರನ? ನಂದಿನಿ ಡಿಲಿವರಿ ಟೈಮ್ದಾಗ ನಂಜು ಬಂದು ನಂದಿನಿ ಸತ್ತೋಕ್ಕಳ. ಆವಾಗ ಗಂಗಾ ಅಂತ ಹೆಣ್ಮಗು ಹುಟ್ಟುತ್ತ. ಹೇಗೋ ಗಂಗಾ ಹುಟ್ಟು ಬರ್ತಾಳ, ಗಂಗಮ್ಮ ಹುಟ್ಟು ಬರ್ತಾಳ ಅಂತ ನೀಲಾಗ ಆಸೆ ಇರುತ್ತಲ್ಲ, ಹಾಗೆ ಅವಳ ತಾಯಿ ಹೆಸರನ್ನೇ ಗಂಗಾ ಅಂತ ನಂದಿನಿ ಮಗಳಿಗೆ ಇಡ್ತಾರೆ. ನಂದಿನಿ ಸತ್ತೋಗಿರೋದ್ರಿಂದ ರಾಮ್ಗೆ ದ್ವೇಷ ಉಟ್ಕೊಂಡ್ಬಿಡುತ್ತೆ ಮಗಳ ಮೇಲೆ. ಈ ರೀತಿ ನಾನು ಈ ಕತೆನ ತೊಗೊಂಡು ಹೋಗ್ತಾ ಇದ್ದೀನಿ. ಮತ್ತು ನೀವು ಇದನ್ನು ಸೀರಿಯಲ್ ಕತೆ, ಆ ಕತೆ, ಈ ಕತೆ ಅನ್ಬೇಡ್ರಿ. ಇದು ನಾನು ನನ್ನ ತಲೆಯಲ್ಲಿ ಕ್ರಿಯೇಟ್ ಮಾಡಿಕೊಂಡು ಕತೆ ಮಾಡ್ತಿರ್ತೀನಿ. ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಬರ್ರಿ, ಮುಂದೆ ಕತೆ ಐತಿ ನೋಡೋಣ. ಹಂಗೆ ನಂದಿನಿ ನೆನಪೊಳಗೆ ಅವರಪ್ಪ ಅವ್ರವನು ಸತ್ತೋಗ್ತಾರೆ. ಇನ್ನೇನು ಮತ್ತು ಆಕೆ ಜೈಲಿಗೆ ಹೋದಾಕೆಂತೂ ಆಕೆ ಜೈಲಲ್ಲಿ ಅಲ್ಲೇ ಸತ್ತೋಗ್ತಾಳೆ. ಅವ್ರದ್ದೆಲ್ಲನೂ ಬಿಟ್ಟಾಕಿ ಇಷ್ಟೇ ಸಿಂಪಲ್ಲಾಗಿ ಒಂದು ವೀಡಿಯೋನ ಮಾಡ್ತಾ ಇರೋದು. ನೋಡಿ, ಸಪೋರ್ಟ್ ಮಾಡಿ. ನಂದಿನಿ ಸತ್ತೋಗಿದ್ಮೇಲೆ ಮುಂದಿನ ಕತೆ ಹೇಗೆ ಬರುತ್ತೋ ಎರಡನೇ ಭಾಗ ತಾಯಿಲ ತಬ್ಲಿ ಅಂತ ತೊಗೊಂಡಿದ್ದೀನಿ ನೋಡಿ. ಅಮ್ಮ, ನಾನು ಅವನ ಜೊತೆ ಮಾತಾಡಿದೆ, ಅವನು ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಅವ ಒಪ್ಕೋದೇ ಇಲ್ಲವ, ಒಪ್ಕೋದೇ ಇಲ್ಲ. ಅವಳ ಮ್ಯಾಲೆ ಕೆಂಡ ಕಾರ್ತಾನ, ಎಲ್ಲಿ ಒಪ್ಕೋಬೇಕು? ಏನಾದರೂ ಮಾಡಲಿ, ದೇವ್ರು ಹಚ್ಚಿದಂಗೆ ಆಕೈತಿ. ನನ್ನ ಮಗಳು, ನನ್ನ ಮೊಮ್ಮಗಳು ಬಂದ ಬರ್ತಾಳೆ ಮನೆಗೆ. ಇವತ್ತು ಬರಾಕತ್ತಾಳ. ಎಲ್ಲ ಅಡುಗೆ ತಾರತಮ್ಯ ಮಾಡ್ಸಿದ್ದೀನಿ.
ಅಮ್ಮೋರ, ಅತ್ತೆ, ಎಷ್ಟು ಸಲ ಹೇಳಿದೆ ನಿಮಗೆ ಅಮ್ಮೋರೆ ಅಮ್ಮೋರೆ ಅಂತ ಅನ್ಬೇಡಿ ಅಂತ. ಅಲ್ಲ, ನೀವು ಯಾಕೆ ಹಂಗೆ ಕರಿತೀರ? ಅದು ಹಂಗಲ್ಲ ಪೂಜಮ್ಮ, ನಾನು ಅಮ್ಮೋರ್ನ ಅಮ್ಮೋರ್ನ ಅಂತಲೇ ಕರಿತೀನಿ. ನಂಗೆ ಮೊದಲಿಂದ ಬಂದಿದ್ದು. ಈಗ ನೀನು ನಮ್ಮ ಮನೆ ಸೊಸೆಯಾಗಿದೆ ಅಂತೇಳಿ ನಾನು ಅವ್ರನ್ನ ಹಂಗೆ ಕರೆಯೋಕ್ಕಾಗತ್ತಾ, ಬಿಡೋಕ್ಕಾಗತ್ತಾ? ಇಲ್ಲ, ನಾನು ಈ ಮನೆ ಕೆಲಸದಾಕಿನ, ಅವ್ರು ನನ್ನ ಅಮ್ಮೋರನ್ನ. ಪೂಜಾ ನನ್ನ ಮಗ ಯಶಿನ ಮದುವೆ ಆದಮೇಲೆ ನಾನು ಆಕೆ ಅತ್ತೆ ತೆಗಿತೇನೆ ರೀ. ಆದರೆ ಈ ಮನೆ ಕೆಲಸ ನಾನು ಮಾತ್ರ ಬಿಡ್ತಿರ್ದಿಲ್ಲ. ಇದು ನಮ್ಮ ಮನೆ ಅಂತ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಮನೆ ಕೆಲಸಕ್ಕೆ ಆಗಲ್ಲ, ನಮ್ಮ ಮನೆ ಅಂತ ನಾನು ಮಾಡ್ಕೊಂಡು ಹೋಗ್ತೀನಿ. ಅತ್ತಿ, ಇವತ್ತು ಅಡುಗೆದು ಏನೇನು ಅರ್ಥ ಮಾಡಿದ್ರಿ? ಅದು ನೀಲಮ್ಮ ಅವರು ಶಾವಿಗೆ ಪಾಯಸ ಮಾಡಿರಿ, ಮತ್ತು ನನ್ನ ಮೊಮ್ಮಗಳು ಬರಕತ್ತಾಳ ಅಂದ್ರೆ ಅದಕ್ಕೆ ಶಾವಿಗೆ ಪಾಯಸ ಮಾಡೀನಿ ಪೂಜಕ್ಕ. ಆಮೇಲೆ ಚಪಾತಿ ಮಾಡಿದ್ದೀನಿ. ಚಪಾತಿ, ಕೋಸಂಬರಿ, ಬದ್ನಿಕಾಯಿ ಪಲ್ಯ, ಬ್ಯಾಳಿ ಪಲ್ಯ, ಅದು ಜೀರಾ ರೈಸ್ ಅಂತಾರಲ್ಲ, ಅದನ್ನು ಮಾಡಿದ್ದೀನಿ. ಮತ್ತು ಪನ್ನೀರ್ ತಂದು ಕೊಟ್ಟಿದ್ರು ಇವರು, ಪನ್ನೀರ್ ಗ್ರೇವಿ ಮಾಡಿದ್ದೀನಿ. ಎಲ್ಲ ನೀವು ಒಬ್ಬರೇ ಮಾಡಿದ್ರತ್ತೆ, ನನ್ನ ಕರಿಬೇಕಲ್ಲ, ನಾನು ಬರ್ತಿದ್ನಿ. ಅಯ್ಯ, ನನ್ನ ಮುದ್ದಿನ ಸೊಸಿಯ, ನೀ ದವಾಖಾನಿಗೆ ಹೋಗಿರ್ಕಿಲ್ಲನ, ಅದಕ್ಕೆ ನೀನು ಕರೀಲಿಲ್ಲ. ಮತ್ತು ಕೆಲಸಕ್ಕೆ ಇನ್ನೂ ಬೇಕಿದ್ಲಲ್ಲ, ಆಕೆ ಎಲ್ಲ ಮಾಡಿದ್ಲ, ನಾನು ಒಗ್ಗರಣೆ ಕೊಟ್ಟನಷ್ಟ. ಹೌದಾ, ಸರಿ ಅತ್ತೆ. ಇವರು ಇನ್ನೂ ಬಂದಿಲ್ಲನ? ಹಾಂ, ಇನ್ನೂ ಬಂದಿಲ್ಲ, ಈಗ ಬರ್ತಿರ್ಬೇಕು. ಅವ ಕರ್ಕೊಂಬರಕ್ಕೆ ಹೋಗಿದ್ದಾನಲ್ಲ ಗಂಗಾನ. ಹೌದಲ್ಲ, ಸರಿ ಅತ್ತೆ. ಆಯಿತು, ಗಂಗಾ ಬಂದರೆ ನಂಗೆ ಭಾಳ ಖುಷಿ ಆಗುತ್ತೆ, ನಾನು ಅವಳು ನೋಡಬೇಕು. ನೀವು ಹೋಗಿ ಬಡ ಬಡ ಎಲ್ಲ ಅಡುಗೆದು ರೆಡಿ ಮಾಡಿ ಅತ್ತೆ. ಹ್ಞೂ ಹ್ಞೂ ಏಯ್ ಚೆನ್ನಮ್ಮ, ಆರತಿ ತಟ್ಟೆ ರೆಡಿ ಮಾಡು, ನಮ್ಮ ಗಂಗಾ ಬರ್ತಾ ಇದ್ದಾಳೆ. ಅಲ್ಲ ನೀಲಮ್ಮವ್ರೆ, ನೀಲಮ್ಮವ್ರೆ.
ಏನು ಹೇಳಿ ಕೆಂಪಮ್ಮ, ಏನು?
ಯಾಕ್ರಿ ಮನ್ಸಿಗೆ ಬೇಸರ ಮಾಡ್ಕೊಂಡು ಕೂತೀರಿ, ಏನಾಯಿತು?
ಏನಂತ ಹೇಳಿನ? ನನ್ನ ಮಗ ನಿಮಗೆ ಗೊತ್ತಲ್ಲ, ನನ್ನ ಮೊಮ್ಮಗಳನ್ನ ಒಪ್ಕೋವಲ್ಲ. ಅವನ ಮನಸ್ಸು ಕಲ್ಲಾಗೈತಿ. ಇನ್ನು ಬಂದ ಆ ಮನಸ್ಸನ್ನ ಹೂ ಮಾಡ್ಬೇಕಷ್ಟ. ಯಾವಾಗ ಆಗುತ್ತೋ ಇದೆಲ್ಲ, ದೇವ್ರು ಯಾವಾಗ ಹಚ್ತಾನೋ ಅಂತೈತಿ. ಐಶ್ವರ್ಯ ಅಂತಸ್ತು ಸಾಕಾಗೋಟು ಬ್ಯಾಡ ಬ್ಯಾಡ ಅನ್ನೋಟೈತಿ. ಆದ್ರೆ ನೆಮ್ಮದಿ ಅನ್ನೋದು ಒಂದು ಈಟು ಇಲ್ಲ. ನೆಮ್ಮದಿ ಬೇಕಲ್ಲ ಮೊದಲ. ನಿನಗೆ ಗೊತ್ತಲ್ಲ ಕೆಂಪಮ್ಮ, ಮೊದಲು ಇದನ್ನೆಲ್ಲ ಅನುಭವಿಸ್ಬೇಕ ಎಷ್ಟು ಕಷ್ಟಪಟ್ಟೇವೆ ಅಂತ. ಆದ್ರೆ ಇದನ್ನ ಅನುಭವ್ಸಕ್ಕೆ ಯಾರೂ ಇಲ್ಲ. ನಮ್ಮ ನಂದಿನಿ ಇಲ್ಲದ ಮನೆ ಮನಿನೇ ಅಲ್ಲ.
ಹೌದ್ರಿ ಅಮ್ಮವ್ರ, ನಂದಿನಿ ಅಮ್ಮೋರು ಒಂದೇ ವರ್ಷ ಅವ್ರ ಜೊತೆ ಇದೀನಿ ಎಷ್ಟು ನಾನು, ಆದ್ರೆ ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ನೆನಪನ್ನ ಕೊಟ್ಟು ಹೋಗಿದ್ದಾರೆ ಅವರು. ಅಡುಗೆ ಮಾಡುವಾಗ ನನಗೆ ಎಷ್ಟು ಸಹಾಯ ಮಾಡ್ತಿದ್ರು. ಹೊಟ್ಟೆಲಿ ಅದರಿ ಬ್ಯಾಡ್ರಿ ಅಮ್ಮೋರು ಅಂದ್ರೂ ನನಗೆ ಎಲ್ಲ ಕೆಲಸ ಮಾಡಿಕೊಡ್ತಿದ್ರು. ಈಗೆಲ್ಲ ಆಯ್ತು ಕರೆ, ನಂದಿನಿ ಅಮ್ಮೋರ ಇಲ್ಲ. ಏನು ಮಾಡ್ತೀರಿ? ಅಜ್ಜಿ, ಅತ್ತೆ,
ಅಯ್ಯೋ ಶಿವನೇ, ನನ್ನ ಮೊಮ್ಮಗಳು ಬಂದು ಬಿಡ್ತೇನೆ.
ಅಜ್ಜಿ, ಅಜ್ಜಿ.
ನನ್ನ ಮೊಮ್ಮಗಳ ಈಗ ಬಂದೇನವ, ಆರಾಮದಿನ? ಅಲ್ಲ, ಎಷ್ಟು ಎತ್ತರ ಆಗಿದೆಯಾ, ಎಷ್ಟು ಚಂದ ಆಗಿದಿ. ಸೇಮ್ ಸೇಮ್ ನಂದಿನಿ ಪಡೆದಚ್ಚದಿ ನೋಡವ. ನಂದಿನಿ ಹಂಗದಿ ನೋಡವ, ನಿಮ್ಮ ಅವ್ವನ ಹಂಗದಿ.
ಹೌದಾ ಅಜ್ಜಿ, ನನಗೆ ನಿನ್ನ ಬಿಟ್ಟು ಇರೋಕ್ಕಾಗತ್ತಿರ್ಲಿಲ್ಲ. ನಾನು ಎಷ್ಟು ದಿನ ಹಾಸ್ಟೆಲಲ್ಲಿ ಇಟ್ರಿ ನೀವು, ಇಷ್ಟು ದಿನ ನಾನು ಕರಿಯೋಕ್ಕೆ ಬರಲಿಲ್ಲ ನೀವು, ಅದಕ್ಕೆ ನಾನೇ ಓಡ್ ಬಂದೆ. ಮಾವ ನಾನು ಕರ್ಕೊಂಡು ಬಂದರು. ಗಂಗಮ್ಮ ಆರಾಮದಿ? ಹ್ಞೂ ಅಮ್ಮ, ನಾನು ಆರಾಮದೀನಿ, ನೀವು ಆರಾಮದೀರಾ? ಆರಾಮದೀನಿ ಗಂಗಮ್ಮ.
ಅಯ್ಯೋ, ನೀವು ಗಂಗಮ್ಮ ಅನ್ಬೇಡಿ, ನಾನೇನು ಅಜ್ಜಿನ? ಗಂಗಾ ಅನ್ನಿ ಸಾಕು. ಗಂಗಾ. ಪುಟ್ಟ, ಅತ್ತೆ. ಗಂಗಾ, ಹೇಗಿದೆಯಾ ಮಗಳೇ? ಆರಾಮಿದೆಯಾ? ಅಯ್ಯೋ ನನ್ನ ಮಗಳ, ಎಷ್ಟು ಸೊರಗಿದೆಯವ ನೀನು. ಕೈಕಾಲು ಮುಖ ತಕೊಂಬ, ಮೊದಲು ಊಟ ಮಾಡಂತೆ, ಬಿಸಿ ಬಿಸಿ ತುಪ್ಪದ ಊಟ ಮಾಡಂತೆ. ಏನತ್ತೆ ಸಣ್ಣ ಆಗಿದ್ದೀನಿ ಅಂತ ತುಪ್ಪನೇ ಕುಡಿಸ್ಬಿಡ್ತಾರ ಏನು? <laughs> ನೀನು ತುಂಟಾಟನೇ ಬಿಟ್ಟಿಲ್ಲ ತುಂಟಿ. ಎಲ್ಲಿ ನಿಮ್ಮ ಮಾವ ಕಾಣ್ತಾ ಇಲ್ಲ? ಮಾವನ ಬರ್ತಾರೆ ಬರ್ತಾರೆ, ಕಾರಲ್ಲಿ ನನ್ನ ಲಗೇಜ್ಗಳು ಫುಲ್ ಇದಾವಲ್ಲ ಅತ್ತೆ, ಅದನ್ನೆಲ್ಲ ತೊಗೊಂಡು ಬರಕತ್ತಾರ. ನೋಡಿ, ನನ್ನನ್ನು ಕಾಲೇಜು ಡಿಗ್ರಿ ಎಲ್ಲ ಮುಗಿಸಿ ಇಲ್ಲಿ ಕರ್ಕೊಂಡು ಬಂದ್ರಿ ನೀವು. ಹೌದಲ್ಲಮ್ಮ, ಮತ್ತೆ ಇನ್ನೇನು ಮಾಡೋದು? ಹಾಂ, ನೀನು ಒಮ್ಮೆ ಹಾಸ್ಟೆಲಾಗಿಟ್ಟರು ನೀವು ಓದಿ ಬರಲಿ ಇಲ್ಲಿ ಎಲ್ಲ ನೀನು ನೋಡಿ ಓದಲ್ಲ ಅಂತ ಹಂಗಿಟ್ವಿ. ಬೇಜಾರು ಮಾಡ್ಕೋಬೇಡ ನಮ್ಮ ಮೇಲೆ. ಹೋಗು, ಕೈಕಾಲು ಮೂತಿ ತಕ್ಕೊಂಡು ಬಾ, ನಿನಗೆ ಊಟ ಕೊಡ್ತೀನಿ. ಅತ್ತೆ ಅತ್ತೆ, ಕೈಕಾಲು ಮೂತಿ ತಕ್ಕೊಳ್ದಿರ್ಲಿ, ಅಪ್ಪ ಎಲ್ಲಿ? ನಾನು ಮೊದಲು ಅಪ್ಪನ ನೋಡಬೇಕು. ಅಪ್ಪನ ನೋಡಿ ಗಟ್ಟಿಯಾಗಿ ತಪ್ಕೊಂಡು ಅಪ್ಪಗೆ ಮುತ್ತು ಕೊಡಬೇಕು ನಾನು. ಎಲ್ಲಿ ಅತ್ತೆ ಅಪ್ಪ? ಯಾಕತ್ತೆ ಸೈಲೆಂಟ್ ಆಗಿಬಿಟ್ರಿ? ಅಪ್ಪ ಎಲ್ಲಿ? ಅದು ಅದು ನಿಮ್ಮಪ್ಪ ಆಫೀಸ್ಗೆ ಹೋಗಿದಾರವ, ಬರ್ತಾರ. ನೀನು ಅಷ್ಟೊತ್ತನ ಮೊದಲು ಕೈಕಾಲು ಮತ್ತು ತಕ್ಕೊಂಡು ಮೊದಲು ಹೊರತುಂಬ ಊಟ ಮಾಡು, ಆಮೇಲೆ ಆಮೇಲೆ ಅಪ್ಪನ ಹತ್ರ ಹೋಗುವಂತೆ. ಹೌದಾ? ನಾನು ಮಾವನ ಕರ್ಕೊಂಡು ಆಫೀಸ್ಗೆ ಹೋಗಿ ಬರ್ತೀನಿ. ಅಪ್ಪನ ನೋಡೋಷ್ಟು ನಂಗೆ ಸಮಾಧಾನನೇ ಇಲ್ಲ. ಒಂದು ಸಲನೂ ಇಷ್ಟು ವರ್ಷ ಆಯಿತು, ನೀನು ಅಜ್ಜಿ ಬರ್ತಿದ್ರು ಹಾಸ್ಟೆಲ್ಗೆ, ಮಾವ ಬರ್ತಿದ್ರಾ, ಬಿಟ್ಟರೆ ಕೆಂಪಮ್ಮ ಬರ್ತಿದ್ರು, ಅಪ್ಪ ಒಂದು ಸಲನೂ ಬಂದಿಲ್ಲ. ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ಅಪ್ಪನ. ಅಪ್ಪ ಹೇಗಿದ್ದಾರೋ ಏನೋ, ನಾನು ಒಂಚೂರು ನೋಡೇ ಇಲ್ಲ. ಪ್ಲೀಸ್ ನನ್ನನ್ನು ಅಪ್ಪನ ಹತ್ರ ಕರ್ಕೊಂಡು ಹೋಗು ಅತ್ತೆ, ನನ್ನ ಅಪ್ಪನ ಹತ್ರ ಕರ್ಕೊಂಡು ಹೋಗು. ಹಠ ಮಾಡಬೇಡ, ಇವಾಗ ಬಂದಿದ್ಯಾ? ಅಲ್ಲಿ ಆಫೀಸಲ್ಲಿ ಏನೋ ದೊಡ್ಡ ಮೀಟಿಂಗ್ ಐತೆ ಅಂತ ನಿಮ್ಮ ಅಪ್ಪನಿಗೆ, ಅದಕ್ಕೆ ಹೋಗ್ಯಾನ. ಅವ್ನು ಬಂದಮೇಲೆ ನೀನು ಅವ್ನು ಬಂದಂದ್ರೆ ನೀನು ಅವನ ಹತ್ರ ಹೋಗುವಂತೆ, ಸರಿನಾ? ಸರಿ. ನಾನು ನಿಮ್ಮ ಮಾವನ್ನ ಲಗೇಜ್ಗಳು ಭಾಳ ಆಗಿರಬೇಕು, ಹೋಗಿ ಕರೆದು ಬರ್ತೀನಿ. ನೀನು ಹೋಗಮ್ಮ. ಅಮ್ಮ, ಅತ್ತೆ, ಇವಳನ್ನ ಕರ್ಕೊಂಡು ಹೋಗಿ. ಗಂಗಾ ಬಾರವ, ನೀನು ಬಿಸಿನೀರು ಸುಡು ಸುಡು ಒಟ್ಟ ಎಣ್ಣೆ ಹಚ್ಕೊಂಡು 2 ದಿನ ಆತ, ಎಣ್ಣೆ ಹಚ್ಚಿ ಜಳಕ ಮಾಡಿಸ್ತೀನಿ ಬಾರವ. ಬೇಡ, ನನಗೆ ಎಣ್ಣೆ ಆಗಿ ಬರಲ್ಲ, ಅಲರ್ಜಿ. ನಾನು ತಲೆ ಸ್ನಾನ ಮಾಡಿಕೊಂಡು ಬರ್ತೀನಿ, ನೀವು ನಂಗೆ ಊಟಕ್ಕೆ ರೆಡಿ ಮಾಡಿ. ಸರಿನಮ್ಮ, ಆಯಿತು. ನನ್ನ ಮುದ್ದು ಅಜ್ಜಿ.
ನನ್ನ ಮುದ್ದು ಬಂಗಾರ ನೀನು, ಹೋಗಮ್ಮ. ಹ್ಞೂ, ಸ್ನಾನ ಮಾಡ್ಕೊಳ್ಳೋ. ದೂರಿಂದ ಬಂದಿದೆಯಾ, ಮೊದಲು ಸ್ನಾನ ಮಾಡ್ಕೊ. ಹ್ಞೂ, ನಾನು ಬಂದು ಮಾಡಿಸ್ಲಾ ಬೆನ್ನುಜ್ಲ ಮಗಳೇ?
ಬೇಡ, ಬೆನ್ನು ಉಚ್ಚೋದೇನು ಬೇಡ. ನಾನು ಯಾರು ಅನ್ಕೊಂಡ್ರನ ಚಟಪಟ ಚಟಪಟ ಗಂಗಾ ನಾನು. ಅದೇ ನಂದಿನಿ ರಾಮ್ ಮಗಳು ಗಂಗಾ. ಅಂದರೆ ತಾಯಿ ಇಲ್ಲದ ತಬ್ಬಲಿ ಭಾಗ 2 ಬಂತು. ಯಾಕಂದ್ರೆ ನನ್ನ ತಾಯಿ ನನ್ನ ಹಡೆದ ಕೂಡಲೇ ಸತ್ತು ಹೋಗ್ಬಿಡ್ತಾಳೆ. ಅದೇ ಸಿಟ್ಟಲ್ಲಿ ನಮ್ಮಪ್ಪ ನನ್ನ ಮೇಲೆ ಸಿಟ್ಟು ಮಾಡ್ಕೋತಿರ್ತಾರೆ ರೀ. ಕತಿ ಮಾತ್ರ ಮಸ್ತ್ ಐತ್ರಿ, ಮಿಸ್ ಮಾಡ್ದೆ ನೋಡ್ರಿ. ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ. ಓಕೆ, ಬಾಯ್. ಮತ್ತೆ ನಾಳೆ ಸಿಗ್ತೀನಿ ರೀ. ಬಾಯ್.